ಹಲೋ, ಹೇಳ. ಏಯ್, ಎದಕ್ಕೆ ಹೋದ್ರತಿ? ಇಲ್ಲಿ ಹೊಲ್ದಾಗ ಬಂದಿದ್ದೆ, ಹಿಂಗೆ ಕೆರೆ ಕಡೆ ಬಂದೀನಿ, ಬರ್ತೀನಿ ತಗ. ಇವನ ಅವನ ಒಳ್ಳೆ ಮುಳ್ಳ ಒಳ್ಳೆ ಮುಳ್ಳ ಫೋನ್ ಮಾಡಿ ತಲೆ ತಿಂತಿ. ಇಲ್ಲಿ ಒಂದು ಸ್ವಲ್ಪ ಕೆರೆಗೆ ಹೋಗಿ ಬರ್ತನ. ಮೀನ ಹೇಳಿದ್ರಲ್ಲ, ಮೀನ ಅದಾವ ಏನೋ ನೋಡ್ಕೊಂಬರ್ತೀನಿ ತಗ. ಆಯ್ತು ತಗಲ್ಲ ನೀನು ಅವನ.
ಈ ಬಾಗಲಿದ್ದೆ.
ಏ, ಈ ಕಡೆ ಗಿಡ ಪಡ ಗುಡ್ಡ ಪಡ್ಡ ಬಾರಿ ಅದ ಬಿಡ ಆಯ್ತಾಗ.
ನೀ ಏನೇ ಹೇಳಿ ಶೇಖ್ರೆ, ಇಂಥ ಜಾಗಕ್ಕೆ ಬಂದ್ಮೇಲೆ ಒಂದು ಹುಡುಗಿ ಬಾಗಿಲು ಇರ್ಬೇಕು ಅನಿಸ್ತೈತಿ ನೋಡ.
ಏಯ್, ಸುಮ್ಮನೆ ಬರ್ಲೇ ಕೊಡೆ, ನಾವ್ ಬಂದಿರೋ ಕೆರೆ ನೋಡಕ.
ನಾನೇನು ಬೇಡ ನನ್ ಕೆರೆ ನೋಡೋದು, ನೋಡಮ್ ನಡಿ. ಅಬ್ಬಾ, ಸಣ್ಣ ಕೆರೆ ಅಲ್ಲಪ್ಪ ಸುಳಮಂದ. ಅವನು ಕೆರೆಕ್ಕೆ ಜಗ್ಗಿದ್ದಂಗದಲ್ಲೇ ಅವನು.
ಹೌದು, ಅಲ್ಲಿ ಯಾರೇ ಕುಂತಿದ್ದಂಗ ಅದಾರ, ಕೇಳಂಬ ತಗೋ.
ಸರಿ ಹಂಗಾರೆ ನೀ ಬಾ ಅಪ್ಪ, ನಾನು ಮುಂದಕ್ಕೆ ಹೋಗ್ರತ್ ಬಾ ಹಂಗಾರ.
ಸರಿ, ನೀನು ಹೋಗು, ನಾನು ಬರ್ತೀನಿ ಗಾಡಿ ತಗೊಂಡು.
ಇಲ್ಲಿ ಇಲ್ಲಿ ಇತ್ನಲ್ಲೋ ಮರ ಆಯ್ತ. ಹಾಂ, ಅಲ್ಲಿ ಕುಂತದ್ದಂಗ ಅಂತಡಿ. ಅಣ್ಣ, ಯೋ ಅಣ್ಣ.
ಯಾರ್ಲೇ? ಇವ್ ಯಾರೋ ಬಾಡಿ ಬ್ಯಾಗ ಬಂದ್ಬಿಟ್ಟ. ಬಾ. ಏನಪ್ಪ ದೂರ ಬಂದಿ, ಯಾವ ಊರು ನಿಂದು?
ನಮ್ದು ಇಲ್ಲೇ ಬಾಗಲ ಮುಸ್ಲಾಪುರಣ.
ಹಾ.
ಕೆರೆಗೆ ನೋಡಕ್ ಬಂದಿದ್ನೆ.
ಏ, ಅದಾವಲ್ಲ ಅಲ್ಲಿ ಜಗ್ಗದವ.
ಹೆಂಗ ಬೇಲೆ ಹಾಕಿ ಹಿಡಿಬೋದಣ್ಣ?
ಅರಣ್ಯ ಇಲಾಖೆಯವ್ರ್ ಗೊತ್ತಾ ನಿನಗ?
ಹಾಂ, ಗೊತ್ತಣ್ಣ.
ಆ ಕೆರೆಗೆ ಏನಾರ ನೀನ್ ಬೆಲೆ ಹಾಕಿ ಹಿಡ್ದೆ ಅಂದ್ರ ಮುಕ್ಳ ಖಾರ ತುಂಬಿ ಬಡಿತಾರ.
ಹೌದಾ? ಎದಕ್ಕಣ್ಣ?
ಎದಕ್ಕಂತೆಲ್ಲ ಪ್ಯಾಲಿ, ಓದಿದ್ದಂಗ ಅದಿದಿ, ಮನುಷ್ಯ ಚಲೋ ಕಾಣಕತ್ತಿದಿ. ಪ್ರಾಣಿ ಪಕ್ಷಿ ಕೊಲ್ಲೋದ್ರಿಂದ ಸರ್ಕಾರಲಿಂದ ಶಿಕ್ಷೆ ಕೊಡ್ತಾರ. ಕಾಲ್ಡಿ ಆಡ್ಸೋದು ಬಂದ್ ಮಾಡ್ಯಾರ.
ಹಾಂ.
ಬ್ಯಾಟಿ ಆಡಿನಂದ್ರ 5-6 ವರ್ಷ ಜೇಲ್ ಅದಾವಂತೆ ಅವು. ಎಷ್ಟೆಷ್ಟು ವರ್ಷ ನಮಗೂ ಗೊತ್ತಿಲ್ಲ.
ಹಾಂ.
ಮತ್ತೆ ಏನ್ರ ಮಕ್ಳ ಕೈಯಾಗ ಬೋಕಿ ಕೊಟ್ಟು ಹೋದಿದಿ, ಒಂದು 5-6 ವರ್ಷ ಒಳಗೆ ಬಿದ್ದುಬಿಟ್ನಂದ್ರ ಪ್ಯಾಲಿ ಅಂಥವೆಲ್ಲ ಕೊಲ್ಲಂಗಿಲ್ಲ.
ಹ್ಞೂ,
ನಿನಗಾಗ್ಲೇ ಬೇಕಾತಂದ್ರ ಒಂದು ಕೋಳಿ ತಗ, ಕೊಯ್ಕೊಂತೀನಿ ಮನ್ಯಾಗ. ಹೇಳ್ತಿ ಅಷ್ಟು ತಿಳಿಗಿಲ್ಲ, ನಡಿ.
ಬರ್ತಂತ ಅಣ್ಣ.
ಆಯ್ತು, ಹೋಯ್ ಬಾ. ನಿನ್ನಮ್ಮಿ ಕಡೆ ಬಂದಂದ್ರೆ ಮತ್ತೆ ನಾನು ಹೇಳಿದ್ನಲ್ಲ, ಅದನ್ನ ತುಂಬಿ ಬಡಿತಾರ ನೋಡು. ಹೆಂಗದ ನೋಡಿ, ಸ್ವಾಗೇತ್ನಿ ಮಾರ್ಯವ.
No, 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 no.
ಏ, ಎಲ್ಲೋಗಿದ್ದಿಲ್ಲ? ಅದು ಓಟ್ ಹುಡ್ಕಂಗ್ ಗೊತ್ತೇ ನಿನಗೆ?
ಏನ್ ಕೊಡಿ, ನೀನು ಕೂಡ ಬಂದಿದ್ರೆ ಶಾಣೆ ಹಾಕಿದ್ನಿಲ್ಲಪ್ಪ. ಅದು ಯಾರು ಅರಣ್ಯ ಇಲಾಖೆ ಅಂತೆಲ್ಲ ಕೊಡಿ. ಅದ್ಯಾವ್ದು ಕೆರೆ ಹಾಕಿದ್ ಕೇಳಕ್ಕೋ ಮುಕ್ಳ ಕಾರ್ ಹಾಕ್ತಾರ ಪಾರ್ ಹಾಕ್ತಾರ ಅನ್ಸ್ಕೊಂಡು ಶಂಟ ಆತ.
ಹೌದನ? ಏ, ಸಾಕ್ ಬರ್ಲಿಯಪ್ಪ, ಮನೆಗೆ ಹೋಗಂಬ, ಮನೆಗೆ ಬೈತಾರ ನಾನು.
ಹಲೋ ಹಲೋ ಸರ, ಏನ್ರಿ ಇವತ್ತು ಕೆರೆಕ ಬಂದಿಲ್ಲ ನೀವು? ಈ ವರ್ಷ ಏನು ಮೀನ ಬಿಟ್ರಿ ಇಲ್ಲ? ಬಿಟ್ಟಿರ? ಹಾಂ, ಅಲ್ವಾ ಮರೆ, ಒಟ್ಟ ಬಂದಿಲ್ಲಪ್ಪ. ನಾನು ಈ ಕಡೆ ಹೊಲ್ದಾಗ ಬಂದಿದ್ನೆ, ಹಂಗೆ ಅಡ್ಡಾಡ್ಕೊಂತ ಕೆರೆಗೆ ಬಂದೆ. ಕೆರೆಕ್ಕಿಗೆ ಬೇಲಿ ಹಾಕಕ್ಕೆ ಬಂದದ್ದು ಹುಡ್ರು, ಮತ್ತೆ ಮೀನು ಗೀನು ಹಿಡ್ಕೊಂಡು ಹೋದವು. ಬಂದು ಇರ್ರಿ ಮತ್ತೆ ಕೆರೆಗ. ನಾನು ಇಟ್ಟಿರ್ಲದ್ನಂದ್ರೆ ಇವತ್ತು ಕೆರೆ ಅಕ್ಕಿ ನೆವದಾಗ ನಿಮ್ಮ ಮೀನು ಹಿಡ್ಕೊಂಡು ಹೋಗಿದ್ರು ನೋಡಿ ಇವತ್ತು. ಯಾವ ಯಾವ ಮುಸಲಾಪ್ರ ಹುಡ್ರು ಅಂದ್ವಪ್ಪ, ನನಗೂ ಗೊತ್ತಿಲ್ಲ. ಅವು ಹೊಸ್ದಾಗಿ ಬಂದಾವ ಅವು, ಓದ್ಯಾವಲ್ಲ, ಹಂಗೆ ಹಿಂಗೆ ಟೈಮ್ ಪಾಸಿಗೆ ಬಂದಿರ್ತಾರೆ ಕೆರೆ ನೋಡಕ್ಕೆ. ಕೆರೆ ಅಕ್ಕಿ ನೋಡಿಬಿಟ್ಟಾರ, ಹಿಡ್ಕೊಂಡು ಹೋಗ್ಬೇಕಂದ್ರೆ ಜಬರ್ಸಿದ್ನೇ ಇತ್ತಾಗ ಹೋದ್ರ. ಹಾಂ, ಕೆರೆ ಕಡೆಗೆ ಬಾರಪ್ಪ, ನಾ ಹೋಗ್ಕು ನೋಡು ಹೊಲ್ದ ಕಡೆಗೆ. ಹಾಂ ಹಾಂ, ಆಯ್ತು, ನಾಳೆಗೆ ಬರ್ತೀನಿ ತಗ. ಹಾಂ ಹ್ಞೂ.
ಏ, ಇನ್ನೊಂದ್ಸತಿ ಕ್ಯಾರಿ ಬರ್ಲಾರ್ದಂಗ ಆತು ಬಿಡಲ್ಲ ಇವನು.
ಏ, ಆತಂದೇನಿಲ್ಲ ಕೆರೆ ಅದು?
ಸರ್ಕಾರದ ಅದ, ಆತಂದಲ್ಲ.
ಮತ್ತೆ ಆತಕ್ಕೆ ಹೆಂಗ್ ಮಾಡ್ತಾನಂತಂದೆ?
ಯಾರಿಗ್ ಗೊತ್ತು, ತಪ್ಪ ಆತಂದಲ್ ಬಾ, ನಮ್ದು ತಿಂಡಿ ಹಚ್ಚ ಕ್ಯಾರಿಗೆ ಬಂದೀವಲ್ಲ.
ಹ್ಮ್, ಅದೇ ನಿಜ, ಬಾರಪ್ಪ.
ಚಲ್ ಮಾಡಿ ಗಾಡಿ ಹೋಗಮ್ಮ.